ಮಾನವಿ ತಾಲೂಕಿನ ನಮ್ಮ ಮಾದಿಗ ಸಮಾಜದ ಯುವಕರ ಕಣ್ಮಣಿ ಹನುಮಂತ ಕೋಟೆಯವರು ನಮ್ಮ ಸಮಾಜಕ್ಕೆ ಎಲ್ಲೇ ದೌರ್ಜನ್ಯ ದಬ್ಬಾಳಿಕೆಗಳು ಹೋಗಿ ಆದರೂ ಕೂಡ ಇಮಿಡಿಯೇಟ್ಲಿ ಹೋಗಿ ಸ್ಪಂದನೆ ಮಾಡುವಂಥ ಕೆಲಸ ಮಾಡುವ ಹನುಮಂತ ಕೋಟೆಯವರ ಬಗ್ಗೆ ಒಂದು ಹೋರಾಟದ ಕ್ರಾಂತಿಗೀತೆಯನ್ನು ಹಾಡಲು ಬಯಸ್ತಿದ್ದೀವಿ. ಹನುಮಂತಂದರ ಜನ ಬೇಕೇ ಬೇಕಂತಾರೆ,
ಹನುಮಂತಂದರೆ ಜನ ಬೇಕೇ ಬೇಕಂತಾರೆ,
ಹನುಮಂತಂದರ ಜನ ಬೇಕೇ ಬೇಕಂತಾರೆ,
ಹನುಮಂತಂದರೆ ಜನ ಬೇಕೇ ಬೇಕಂತಾರೆ.
ಹನುಮಂತಂದರೆ ನಮ್ಮ ಕೋಟಣ್ಣನೋ, ಕೋಟಣ್ಣನೆಂದರೆ ಹನುಮಂತನೋ.
ಹನುಮಂತೆಂದರೆ ನಮ್ಮ ಕೋಟಣ್ಣನೋ, ಕೋಟಣ್ಣನೆಂದರೆ ಹನುಮಂತನೋ.
ಹನುಮಂತಿ ಭೀಮಣರ ಗರ್ಭದಲ್ಲಿ ಜನಿಸಿ,
ಹನುಮಂತಿ ಭೀಮಣ್ಣನ ಗರ್ಭದಲ್ಲಿ ಜನಿಸಿ,
ಹುಟ್ಟಿದ್ದು ದೇವದುರ್ಗ ಬೆಳೆದದ್ದು ಮಾನಿವೆ,
ಹುಟ್ಟಿದ್ದು ದೇವದುರ್ಗ ಬೆಳೆದದ್ದು ಮಾನಿವೆ,
ಹುಟ್ಟಿದ್ದು ದೇವದುರ್ಗ ಬೆಳೆದು.